ಕರ್ತನ ಸಂತೈಸುವ ವಾರ್ತೆ. ಆದ ಕಾರಣ ಇಷ್ಟು ಮಂದಿ ಸಾಕ್ಷಿಯವರು ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇರುವುದರಿಂದ ನಮಗೆ ಅಭ್ಯಂತರ ಮಾಡುವ ಎಲ್ಲಾ ಭಾರವನ್ನು, ಹತ್ತಿಕೊಳ್ಳುವ ಪಾಪವನ್ನು ನಾವು ಸಹ ತೆಗೆದಿಟ್ಟು, ನಂಬಿಕೆಯನ್ನು ಹುಟ್ಟಿಸುವವರು ಪೂರೈಸುವವರು ಆಗಿರುವ ಯೇಸುವಿನ ಮೇಲೆ ದೃಷ್ಟಿಯಿಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡೋಣ. ಇಬ್ರಿಯರಿಗೆ ಹನ್ನೆರಡು ಒಂದು ಎರಡು. ದೇವರು ನಿಮ್ಮ ಮುಂದೆ ಇಟ್ಟಿರುವ ಓಟವನ್ನು ಓಡಿರಿ, ಓಡುತ್ತಲೇ ಇರ್ರಿ. ಕಷ್ಟದ ಸಮಯದಲ್ಲೂ ಒಂದು ಹೆಜ್ಜೆಯನ್ನು ಇನ್ನೊಂದರ ಮುಂದೆ ಇಡಿರಿ. ಈ ಲೋಕದ ವಿಷಯಗಳು ನಿಮ್ಮನ್ನು ಕೆಳಕ್ಕೆ ಎಳೆಯಲು ಬಿಡಬೇಡಿ. ನಿಮ್ಮ ಪರಿಸ್ಥಿತಿಗಳನ್ನು ನೋಡಬೇಡಿ, ಇತರ ಜನರನ್ನು ನೋಡಬೇಡಿ, ನಿಮ್ಮನ್ನು ಮತ್ತು ನಿಮ್ಮ ಸ್ವಂತ ದೌರ್ಬಲ್ಯಗಳನ್ನು ನೋಡಬೇಡಿ. ನಿಮ್ಮ ಕಣ್ಣುಗಳನ್ನು ಯೇಸುವಿನ ಮೇಲೆ ಇರಿಸಿ, ನೀವು ಅವರ ತೋಳುಗಳಲ್ಲಿ ಓಡಿ ಸೇರುವ ದಿನದವರೆಗೆ ಅವರು ನಿಮ್ಮ ಮುಂದೆ ಇಟ್ಟಿರುವ ಓಟವನ್ನು ಓಡಿ ಮುಗಿಸಿರಿ. ಆಮೇನ್.